ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ನಮ್ಮೆಲ್ಲರ ಹಿರಿಯರು ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶಹಜಾನ್ ಡೊಂಗರಗಾಂವ್ ಸಾಹೇಬರು 26ನೇ ತಾರೀಕಿನ ದಿವಸ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಏನೇನು ದಬ್ಬಾಳಿಕೆ ಆಯಿತು ಅನ್ನುವಂಥದ್ದನ್ನು ಎಲ್ಲ ಭಾಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಅದನ್ನೇ ನಾನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ನಾವು ಅಭಿನಂದನೆ ಸಭೆಯಲ್ಲಿ ಸಾಕಷ್ಟು ನಾವು ಕೂಡ ಮಾತಾಡಿದ್ದೇವೆ. ತಮ್ಮ ಮೂಲಕ ಏನಿವತ್ತು ಅಥಣಿ ಒಳಗೆ ದಬ್ಬಾಳಿಕೆ ಆಗ್ತಾ ಇದೆ, ವಿಶೇಷವಾಗಿ ಸರ್ಕಾರಿ ನೌಕರರು, ನಾವು ಮೊನ್ನೆ ನೋಡಿದ್ದೀವಿ. ನಾನು ತಮ್ಮ ಮೂಲಕ ಅವರಿಗೆ ವಿನಂತಿಯನ್ನು ಮಾಡಿಕೊಳ್ತೇನೆ, ನೀವು ಸ್ವಾಭಿಮಾನಿಗಳ ಇದ್ದರೆ ದಯವಿಟ್ಟು ಒಬ್ಬ ಅಂಜಿಕೆ ಒಳಗೆ ಒಬ್ಬ ಅಳಿಕಿನೊಳಗೆ ಶಿವಯೋಗಿ ಕ್ಷೇತ್ರ ಒಳಗೆ ನೌಕರಿ ಮಾಡಬೇಡ್ರಿ. ಸಾಕಷ್ಟು ಕ್ಷೇತ್ರಗಳದಾವ. ಮತ್ತು ನಾವು ಇಲ್ಲ, ನಾವು ಒಬ್ಬ ಹೇಳ್ದಂಗೆ ಕೇಳೋರು, ಅವ್ರ ಕೈಗೊಂಬೆ ಆಗಿನ ನಾವು ನೌಕರಿ ಮಾಡೋರು ಅನ್ನೋ ಅಂಥವ್ರು ಇದ್ರು ಅಂದ್ರೆ ಅದಕ್ಕೆ ಮುಂದಿನ ದಿನಮಾನ ಒಳಗೆ ಈಗೇನು ಮಾತಾಡಿರಲ್ಲ, ಯಾವ ಥರ ನಾವು ತಕ್ಕ ಉತ್ತರವನ್ನು ಕೊಡಬೇಕಾಗ್ತದೆ ಅನ್ನೋದನ್ನು ನಾವು ಕೊಡ್ತೇವೆ. ಎಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ತಾವೇನಾದರೂ ಕೇಳಿದ್ರೆ ನಾನು ಒಂದೆರಡು ಅನಿಸಿಕೆ ಹೇಳ್ಬೋದು.
ಸರ್ಕಾರಿ ನೌಕರಿ ಅಂದ್ರೆ ವಿಶೇಷವಾಗಿ ಯಾವ ಸರ್, ಯಾವ ಇಲಾಖೆ ಏನಾದ್ರು?
ವಿಶೇಷವಾಗಿ ನಮಗೆ ಇವತ್ತು ಮೊನ್ನೆ ಗಮನಕ್ಕೆ ಬಂದದ್ದು ಪೊಲೀಸ್ ಡಿಪಾರ್ಟ್ಮೆಂಟ್. ಬೇರೆ ಡಿಪಾರ್ಟ್ಮೆಂಟ್ ಬಗ್ಗೆ ನಮ್ಮದು ಯಾವುದು ಅಲಿಗೇಷನ್ ಇಲ್ಲ.
ಸರ್ಕಾರ
ಯಾಕಂದರೆ ನಡುವೊಮ್ಮೆ ಸಂದರ್ಭ ಬಂದಾಗ ಮತ್ತೆ ಮಾತಾಡ್ತೀವಿ ನಾವು.
ಕೋಆಪರೇಟಿವ್.
ನಾವು ಇದ್ದಾಗ ನಾನು ಕೇವಲ ರಾಜಕೀಯ ಮನುಷ್ಯ ಇದ್ದಿಲ್ಲ, ನಾವಾಗಲಿ ಇವರಾಗಲಿ ರಾಜಕೀಯ ಮನುಷ್ಯ ಅಲ್ಲ ನಾವು. We are a good administrators. ನಾವು ಹೆಂಗೆ ನಾವು ಇದನ್ನು ನಡೆಸ್ಬೇಕು ಅನ್ನೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀವಿ. ಅವರಲ್ಲೇ ದಿಶಾಬೂಲ್ ಮಾಡೋದ್ರೊಳಗೆ ನಮಗೆ ಗೊತ್ತಿಲ್ಲ. ನಾವು ಅಧಿಕಾರಿಗಳಿದ್ದಾಗ, ನಾವು ಇದ್ದಾಗೂ ಮೊದಲಿದ್ದವರು ಇದ್ದರು, ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕ್ಷೇತ್ರದ ಡೆವಲಪ್ಮೆಂಟಿಗೆ ಮಾಡಿದವರು ಇದ್ದೀವಿ. ಮಾಧ್ಯಮದವರು ತಮಗೂ ಎಲ್ಲ ಸೂಕ್ಷ್ಮವಾಗಿ ಅನ್ನೋಕ್ಕಿಂತ ಸ್ಪಷ್ಟವಾಗಿ ಗೊತ್ತಿದೆ.
ಪೊಲೀಸರು ಏನ್ ಮಾಡಿದ್ರು ಅಂತ ಹೇಳಿ
ಇದೆಲ್ಲ ಬಡಿ ಮುಂದೆ ನೋಡ್ಕೋತ ನಿಲ್ಲೋದ್ರಿ, ನೋಡ್ಕೋತ ನಿಲ್ಲಬೇಕಾ? ನನಗೆ PSI Saheb ಅಂದರು, ಇಲ್ಲ ನಿಮ್ಗೆ ಹಂಗೇನಿರುತ್ತೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ರಿ ಅಂತ. ನಾವಂದೀವು ನಿಮ್ಮ ಮುಂದೆ ಬಡಿ ಮುಂದೆನೆ ನೀವು ಗಪ್ ಕೂತು ನಿಮ್ಮ ಕಂಪ್ಲೇಂಟ್ ಕೊಟ್ಟಾಗ ಹಿಡಿಯೋರನ್ನ ಅಂತ ಹೇಳಿ ಕೇಳಿದೆವು. ಎಂಥ ಇದು ದೌರ್ಭಾಗ್ಯದು.
ಅವ್ರ ಮ್ಯಾಗ ಏನು ಹಿರಿಯ ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟ ಸಚಿವರು ಏನ?
ಅಲ್ಲಿ ಮಾಧ್ಯಮದೊಳಗೆ ವಿಡಿಯೋ ಕ್ಲಿಪ್ದೊಳಗೆ ಬಂದಾವ, ನಮ್ಮ ಜನರು ಬೋಗಸ್ ಏನೋ ಫೋಟೋ ಹಾಕ್ತಾ ಇದ್ರು. ಅವ್ರನ್ನ ಹಿಡಿಯಕ್ಕೆ ಹೋದಾಗ ಬಡಿಯೋ ಮುಂದೆ ಅವರು ಯಾರೋ ಒಬ್ಬ CPS Saheb ಮೇಲನ ಕೈ ಮಾಡಿದ್ರು, ಅದು ಬಂದಿದೆ. ಅದಕ್ಕೆ PSI ಅಂತಾರ, ಏ ಇದೆಲ್ಲ ಸ್ವಲ್ಪ ದನಿಯೊಳಗೆ ನಡೆಯೋದಲ್ರಿ ಅಂತ ಹೇಳಿ. ಇದು ನಡಿಬೇಕೋ ನಡೆಸಬೇಕೋ ಏನು ಗಪ್ಪ ಆಗ್ಬೇಕು? ಅದೇ ಎಲ್ಲರೂ ಬೇರೆದವ್ರಾಗಿತ್ತಂದ್ರೆ ಬಿಡ್ತಿದ್ವಿ ನಾವು.
ಅವ್ರ ಮೇಲೆ.
ನಾವಿದ್ದಾಗ ಒಂದು ಗಂಡ ಹೆಂಡತಿ ಕೇಸು, ಕ್ರಿಮಿನಲ್ ಕೇಸನ್ನು ಬಿಟ್ಟರೆ 90% ಎಲ್ಲ ಸಮಾಜದವ್ರು ನಾವು ಭಾಳ ಅನ್ಯೋನ್ಯವಾಗಿದ್ದೀವಿ. ಯಾರ ಕಡೆ ಇಬ್ಬರು ಮಂದಿ ಜಗಳ ಇತ್ತಂದ್ರೆ ಅದು ಜಾತಿ ಮೇಲೆ ಹಾಕಾಕತ್ತಿದ್ರೆ ಅದಕ್ಕೆ ನಾವು ಅವಕಾಶ ಕೊಡ್ತಿದ್ದಿಲ್ಲ. ಯಾರ ಕಡೆ ತಪ್ಪಿದೆ ಅನ್ನುವಂಥ ಅವ್ರನ್ನ ಕರೆದು ಅವ್ರನ್ನ ಮುಗಿಸ್ತಿದ್ವಿ ನಾವು. ಇವತ್ತು ಹಂಗಾಗ್ತಾ ಇಲ್ಲ. ಅದಕ್ಕೆ ನಮಗೆ ಇನ್ನು ಇವತ್ತು ನಮಗೆ ಮೊನ್ನೆ ಚುನಾವಣೆ ಒಳಗೆ ಇದು ಗಮನಕ್ಕೆ ಬಂದದ್ದು. ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ತಮಗೆ ನಾವು ಗೌರವ ಕೊಡ್ತೀವಿ, ನಮ್ಮ ರಕ್ಷಣೆ ಮಾಡುವಂಥವ್ರು ನೌಕರಿ ಎಲ್ಲಾದರೂ ಮಾಡ್ಬೋದು, ನೌಕರಿ ಎಲ್ಲಾದರೂ ಮಾಡ್ಬೋದು, ಇಷ್ಟು ಸ್ವಾಭಿಮಾನ ಬಿಟ್ಟು ಮಾಡಬಾರ್ದು ಅಂಥೇಳಿ ನನ್ನ ವೈಯಕ್ತಿಕವಾಗಿ ಅನಿಸಿಕೆ. ಯಾಕಂದರೆ ರಾಜಕಾರಣ ಹಿಂಗೆ ಉಳಿಯೋದಿಲ್ಲ, ರಾಜಕಾರಣ ಹಿಂಗೆ ಉಳಿಯೋದಿಲ್ಲ. ಇದು ಈಗ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಬರೀ ಒಂದು ಕಲ್ಲು ಅವಶ್ಯಕತೆ ಅಂತಲ್ಲ, ಅದಕ್ಕೆ ಚಿಪ್ಪು ಭಾಳ ಮಹತ್ವ ಇರ್ತದೆ.
ಈಗ ಬಡದಾಟ ಆಗುವಾಗ
ಇಲ್ರಿ, ತಮಗ ನಾನು ಕೇಳ್ತೀನಿ, ಬಡದಾಡ ಮುಂದೆ ಪೊಲೀಸರು ಅಲ್ಲಿ PSI Saheb ಮುಂದದಾರ, CP ಅವ್ರು ಅದಾರ, ಪೊಲೀಸ್ ಡಿಪಾರ್ಟ್ಮೆಂಟ್ ಅದೇ, DSP Saheb ಅದಾರ, ಇವೆಲ್ಲ ಇದ್ದಾಗ ಬಡದಾಡು ಮುಂದೆ ಬಡಿಯೋ ಮುಂದೆ ಹಿಡಿಬೇಕು ಹಿಡಿಬಾರ್ದು. ಏನೋ ಬಡ್ಸೋಣ ಬಂದು ಕಂಪ್ಲೇಂಟ್ ಕೊಟ್ಟಾಗ ಹಿಡಿಯೋ ನನಗೆ ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ.
ಯಾವ ಬಡ್ಸ್ಕೊಂಡಿದ್ದ ಅವನ್ ಪೊಲೀಸರು ಹಿಡ್ಕೊಂಡು ಹೊಂಟಿದ್ರು. ಯಾರು ಬಡ್ದಿದ್ರು ಅವ್ರಿಗೆ ಪೊಲೀಸರು ಏನೇನೋ ಬರ ಅಂದಿಲ್ಲ.
ಸರ್, ಅದು ಪ್ಲ್ಯಾನ್ಡ್.
ಒಂದು ಎರಡನೇದು MD ಮತ್ತು ರಿಟರ್ನಿಂಗ್ ಆಫೀಸರ್, ನಾವಿಷ್ಟು ಉದ್ದೆಲ್ಲ ಅವ್ರಿಗೆಲ್ಲ ವ್ಯವಸ್ಥೆಯಲ್ಲಿ ಕ್ರಮಬದ್ಧವಾಗಿ ಮಾಡ್ರಿ, ಏನೇನು ಮಾಡಬೇಕು, CCTV camera ಅಳವಡಿಸ್ಬೇಕು, ಮತ್ತು ಸಿಬ್ಬಂದಿಗಳಲ್ಲಿ ಯಾರು ಇರಬೇಕು, ಈ ತಾಲೂಕಿನವ್ರು ಇರಬಾರ್ದು, ಇವೆಲ್ಲ ನಾವು ರೈಟಿಂಗ್ ಒಳಗೆ ಬರೆದು ಕೊಟ್ಟಿದ್ವಿ.
ಈಗ
ಅದ್ರ ಕಾಪೀಸ್ ನಮ್ಮ ಕಡೆ ಅದಾವ, ನಮ್ಮ ಅಧ್ಯಕ್ಷರು ಬೇಕಾದ್ರೆ ನೀವು ಪ್ರೊಡ್ಯೂಸ್ ಮಾಡ್ತಾರೆ. ಇದ್ರೊಳಗೆ ಒಂದಾದರೂ ಮಾಡಿದ್ರೆ ಏನವರು? ನಾವು ಒಂದು ಪೆನಲ್ ಮಾಡಿದ್ದೀವಿ, ಇದರಲ್ಲಿ ನಾವು ಇಬ್ಬರು ಮಾಜಿ ತಾಲೂಕಿನ ಅನೇಕ ಮುಖಂಡರದಾರ, ಎಲ್ಲರೂ ಇದ್ದುಕೊಂಡು ನಾವು ರೈಟಿಂಗ್ ಒಳಗೆ ಬರೆದು ಕೊಟ್ಟಿರುವಂಥದ್ದು ಒಂದಾದರೂ ಅವರು ಮಾಡಿದ್ರೇನು? ಒಂದೂ ಮಾಡಲಿಲ್ಲ. ಮತ್ತು ಒಂದು ಈಗ ಮತ ಎಣಿಕೆ ಆಗುವಾಗ ಅಥವಾ ಗೇಟ್ದೊಳಗೆ ನಾವೇನು ಬೂತ್ದೊಳಗೆ ನೀವು ಕ್ಯಾಮ್ರಾ ಹಾಕ್ರಿ ಅಂತ ಅಂದಿಲ್ಲ. ಆದ್ರೆ ಅಟ್ಲೀಸ್ಟ್ ಹೊರಗಿನವರು ಯಾರು ವೋಟರ್ಸ್ ಇಲ್ಲ ಅವ್ರು ಬರ್ತಾರ ಅನ್ನುವಂಥದ್ದು ಗುರುತು ಹಿಡಿಯೋ ಸಲುವಾಗಿ CC camera ಹಾಕಂತಂದ್ರೆ CC camera ಇವ್ರು ಯಾಕೆ ಹಾಕ್ತಿಲ್ಲ? ಚುನಾವಣೆ ನೋಡ್ರಿ, ಎಲ್ಲ ಕಡೆ ಚುನಾವಣೆಗಳು ಆಗುವಾಗ ಮತದಾನದ ಕೇಂದ್ರಗಳಲ್ಲಿ ಒಳಗೆ ಬೂತ್ನೊಳಗೆ ಇರ್ದಿದ್ರು ಸಹಿತ ಹೊರಗಡೆ CC camera ಇರ್ತಾವ. ಆಮೇಲೆ ಮತ್ತೊಂದು, ಈಗ CC camera ಅದರದ್ದು ರಿಪೋರ್ಟ್ದೊಳಗೆ ಯಾರು ಹೊರಗಿನವ್ರು ಬಂದಾರ ಅನ್ನೋದು ಗೊತ್ತಾಗ್ತೈತೆ ಅಂತೇಳಿ ಇವರು CC camera ಅಳವಡಿಸಲೇ ಇಲ್ಲ. ಎಲ್ಲ ಚುನಾವಣೆಗಳೊಳಗೆ CC camera ಹಾಕಿರ್ತಾರ, ನಿಮ್ಗೆ ಗೊತ್ತದ. ವಿಶೇಷವಾಗಿ ಮತ ಎಣಿಕೆ ಸಮಯದಲ್ಲಿ ಹಾಕಿರ್ತಾರ.
ಮತ್ತು ಇದನ್ನೆಲ್ಲ ಇವ್ರು ಬಚ್ಚಿಟ್ಟು ಬಚ್ಚಿಟ್ಟು ಒಂದ ಸೈಡ್ ಒಂದ ಸೈಡ್ ನಾವು ಹೇಳ್ತಿದ್ವಿ ನೋಡ್ರಿ, ಪಟ್ಟಿ ನಡೆದದ. ನಮ್ಮ ಏಜೆಂಟ್ರು ಹೇಳ್ತಿದ್ರು, ನಮ್ಮ ಅಭ್ಯರ್ಥಿಗಳು ಹೇಳ್ತಿದ್ರು. ಫಾರ್ ಎಕ್ಸಾಂಪಲ್ ರಾಮಸಾಬ್ ಪಾಟೀಲ್ ಅವರು ಹೇಳಿದ್ರು, ಇಲ್ಲಿ ನೋಡ್ರಿ ನೀವು ಕೊಟ್ಟೆ ಹಾಕಕತ್ತ ನೀವು ಹಿಡ್ರಿ ಅಂತೇಳಿ. ಅವ್ನು ಬಿಟ್ರು, ನೀವು ಹೊರಗೆ ನಡಿ ಮೊದಲು, ನೀವು ಹೊರಗೆ ನಡಿ ಮೊದಲು ಅಂತೇಳಿ ಒಬ್ಬ ಅಭ್ಯರ್ಥಿ ನಿಂತವಂಗ ಅವ್ನು ಹೊರಗೆ ನಡಿ ಅಂತಾರ, ಯಾವ ಕೊಟ್ಟಿ ಹಾಕ್ಯಾನ ಅದನ್ನ ಅವ್ರು ಕೇಳೋದೇ ಇಲ್ಲ. ಮತ್ತಿದು ನ್ಯಾಯಸಮ್ಮತವಾಗಿ ಇದನ್ನ ಆಯ್ತು ಅನ್ನೋದು ಹೆಂಗ ಅನ್ನೋದು ಹೇಳಿ ನೋಡ್ರಿ. ನಾವು ಮಾಡಿ ಕೊಡುವಂಥದ್ದು ಮಷಿನ್ ಅಲ್ಲೇ ಹಾಕಿತ್ತು ಒಳಗ, ನೀವು ನೋಡಿದ್ರಿ ಇಲ್ಲೋ, ಒಳಗೊಂದು ಮಷಿನ್ ಇಟ್ಟಿದ್ರು ಅವ್ರು, ಅಲ್ಲೇ ID card ತಯಾರು ಮಾಡಿ ಕೊಡ್ತಿದ್ರು. ಇದು ಯಾವ ಪದ್ಧತಿ?
ಬಿಹಾರ್ ಪದ್ಧತಿ.
ID card print ಮಾಡಿ ಕೊಡ್ಬೇಕಾಗಿದ್ರೆ ಅದಕ್ಕೊಂದು ಬೇರೆ ಕೌಂಟರ್ ಬೇಕು. ID ಇಲ್ದವ್ ಬಂದು ನಂದು ID ಎಲ್ಲ ಕೊಡ್ರಿ ಅಂತೇಳಿ ಅಂದ್ರೆ ಒಂದು ಯಾವುದಾದ್ರೂ ಹೊರಗೆ ಕೌಂಟರ್ ಇರ್ಬೇಕಲ್ಲ, ಬಿಟ್ಟು ಒಳಗೊಂದು ಮಷಿನ್ ಇಟ್ಟಾರ. ಸಾವಿರಾರು ಗಟ್ಟಲೆ ID ಕಾರ್ಡ್ಗಳು ತಮ್ಮ ಮನಸ್ಸಿಗೆ ಬಂದಂಗೆ ಪ್ರಿಂಟ್ ಮಾಡಿ ಕೊಟ್ಟ ಅದನ್ನು ಅದು ಯಾರ ಕೈಯಾಗ ಕೊಡ್ತಿದ್ರು ಅದೆಲ್ಲ CC camera ಇದ್ರೆ ಗೊತ್ತಾಗ್ತಿತ್ತು. CC camera ಇದ್ರೆ ಅದೆಲ್ಲನೂ ವಿಷಯ ಹೊರಗೆ ಬರ್ತಿತ್ತು. ಯಾರ ಕೈಯಾಗ ಅವ್ರು ಕೊಡಕತ್ತಾರ, ಯಾರು ಪ್ರಿಂಟ್ ಮಾಡಕತ್ತಾರ, ಯಾರು ಹೆಂಗೆ ಒಳಗೆ ಹೋಗಕತ್ತಾರ, ಅವ್ನು ಹೊಟ್ರ ಅದಾನೇನು, ನಮ್ಮ ತಾಲೂಕಿನಾವ ಅದಾನೋ ಏನು ಹೊರಗಿನಾವ ಅದಾನೋ. ಮತ್ತು ಬಾನ್ಸರ್ಗಳ್ನ ತಂದಾರ. ನಾನು ಸ್ವತಃ ಇಬ್ಬರನ್ನ ಹಿಡಿದ್ನಿ, ಹಿಡಿದು PSIಗೆ ಕರೆದ ಅವ್ರಿಗೆ ಹೇಳಿದ್ನಿ, ನೋಡ್ರಿ ಇಲ್ಲಿ ಹೆಂಗೆ ಅಕ್ರಮ ನಡೆದೈತಿ ಅಂತೇಳಿ. ಅವ್ರಿಬ್ಬರಿಗಿನ ನಾನು ತೋರಿಸಿನಿ, ಇವ್ರನ್ನ ನೀವು ಇವ್ರ ಮೇಲೆ FIR ಮಾಡ್ರಿ ಅಂತ ಹೇಳಿದ್ನಿ. ಅವ್ರು PSI ಅವ್ರಿಗೆ ಏನು ಮಾಡ್ತೀರಿ, ಏನು ಮಾಡಾಕತ್ತೀರಿ, ಹೋಗ್ರಿ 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 ಇಲ್ಲ ಅಂತ ಅಂತಾರ. ಮತ್ತು ಹೋಗ್ರಿ ಅಂದ್ರೆ ಏನಿದ್ರ ಅರ್ಥ? ಇದನ್ನೆಲ್ಲ ಮಾಡಿದವ್ರಿಗೆ ಹೋಗ್ರಿ ಅಂತಂದ್ರೆ ನಾಳೆ ಒಬ್ಬ ಮರ್ಡರ್ ಮಾಡ್ದಂಗೆ ನೀವು ಹೋಗ್ರಿ ಅಂದ್ರಲ್ಲ ನೋಡುನು. ಅಥವಾ ಒಂದು ತುಡುಗು ಮಾಡ್ತಾನೆ, ತುಡುಗು ಮಾಡ್ದವಂಗ ನಾವು ಕಂಪ್ಲೇಂಟ್ ಕೊಟ್ರೆ ಏ ಹೋಗ್ರಿ ಹೋಗ್ರಿ ಅಂತೇಳಿ ಅತ್ತೀರೇನಪ್ಪ ನೀವು? ನಿಮ್ಮ ಕಾನೂನು ಏನು ಹೇಳ್ತೈತಿ, ಇಂಡಿಯನ್ ಪೆನಲ್ ಕೋಡ್ ಏನು ಹೇಳ್ತೈತಿ ಅನ್ನೋದು ಗೊತ್ತಿಲ್ಲ. ಕೋಆಪ್ರೇಟಿವ್ ಒಬ್ಬ MD, ಒಬ್ಬ RO ಅದಾನ, DR ಅವರು ಸ್ಪಷ್ಟವಾಗಿ ಹೇಳ್ತೀನಿ, ಹಿಂದಿನ ನಾಳೆ ಸಾಬೀತು ಮಾಡಿ ತೋರಿಸ್ತೀವಿ, ನಮ್ಮ ಕಡೆ ಸಾಕ್ಷ್ಯಾಧಾರಗಳು ಅದಾವ. ಇವರು ಸಂಪೂರ್ಣವಾಗಿ ಅವ್ರ ಪರವಾಗಿ ಕೆಲಸ ಮಾಡಿದರು. ಪ್ರಾರಂಭದಿಂದಲೂ ವೋಟರ್ ಲಿಸ್ಟ್ ಮಾಡೋದು ಹಿಡ್ಕೊಂಡು, ಇವರು ವೋಟರ್ ID card ಮಾಡೋದು ಹಿಡ್ಕೊಂಡು, ಇವ್ರೇನದ ಅನರ್ಹರನ್ನು ಮಾಡೋದು ಹಿಡ್ಕೊಂಡು, ಮತ್ತು ಕೊನೆಗೆ ಬಂದು ನಾವೇನು ಸಿಸ್ಟಮ್ ಇಡ್ಬೇಕಂತೇಳಿ ಹತ್ತಿದ್ವಿ ಅದನ್ನು ಹಿಡ್ಕೊಂಡು, ಒಂದೇ ಗೇಟ್ ಅಂತಂದ್ರು ಗೊತ್ತಿರ್ಲಾರ್ದ ಹಿಂದಿನ ಗೇಟ್ಲೆ ಬೇರೆ ಪೆನಲ್ದವ್ರನ್ನ ಬಿಡಾಕತ್ತಿರು. ಅಲ್ಲಿ ಮೀಟಿಂಗ್ದೊಳಗೆ ನಾವು ಸ್ವತಃ ಇದ್ದೀವಿ. MDನ ಹೇಳ್ಯಾನ ಒಂದು ಗೇಟ್ ಇರ್ತೈತೆ, ಒಂದೇ ಗೇಟ್ದಿಂದ ಎಲ್ಲರೂ ಬರ್ಬೇಕಂತ ಹೇಳಿ.
ಮತ್ತೊಂದು ನಿಮಗೆ ಅನೌನ್ಸ್ಮೆಂಟ್ದಾಗ ನೀವು ಕೇಳಿರ್ಬೇಕು, ಎಲ್ಲ ಅಭ್ಯರ್ಥಿಗಳು ಹೊರಗೆ ಹೋಗ್ರಿ ಅಂದ್ರು ಇಲ್ಲೋ, ಅಭ್ಯರ್ಥಿಗಳು ಹೊರಗೆ ಹೋಗ್ಬೇಕು ಅಂತೇಳಿ ಅನೌನ್ಸ್ಮೆಂಟ್ ಶುರುವಾತಿಗೆ ಮಾಡಿದ್ರು ಇಲ್ಲೋ. ನೋಡ್ರಿ, ಕ್ಯಾಂಡಿಡೇಟ್ ಆದವರು ಅವರು ಸ್ವತಃ ಅಭ್ಯರ್ಥಿಗಳು ಅವ್ರು ಒಳಗಿರಬೇಕು, ಅವ್ರಿಗೆ ತಮಗೆ ಎಲ್ಲಿ ಸಂಶಯ ಬರ್ತೈತೆ ಅಲ್ಲಿ ಹೋಗಿ ನೋಡ್ಬೇಕು. ಇವರು ಸ್ಟಾರ್ಟಕ್ಕನ ಎಲ್ಲ ಅಭ್ಯರ್ಥಿಗಳು ಹೊರಗೆ ಹೋಗ್ಬೇಕು ಅಂದ್ರೆ ಇಲ್ಲ ಹೇಳ್ರಿ. ನೀವು ಕೇಳಿರಲ್ಲ, ಯಾರು ಅನೌನ್ಸ್ಮೆಂಟ್ ಕೇಳಿರ್ಲಕ್ಕಿಲ್ಲ, ಕೇಳಿಲ್ಲ ನೋಡ್ರಿ. ನೀವು ಬೇಕಾದ್ರೆ ಅನೌನ್ಸ್ಮೆಂಟ್ನೊಳಗೆ ಎಲ್ಲ ಅಭ್ಯರ್ಥಿಗಳನ್ನು ಹೊರಗೆ ಹೋಗ್ರಿ ಅಂತಂದ್ರು. ನಮ್ಮ ಅಭ್ಯರ್ಥಿಗಳೆಲ್ಲ ಹೊರಗೆ ಬಂದರು, ಆಮೇಲೆ ಯಾವ ಸಂಬಂಧ ಇರ್ಲಾರ್ದೆಲ್ಲ ಒಳಗೆ ಬಂದರು.
ಸರ್,
ಹೇಳ್ರಿ ಹೇಳ್ರಿ.
ಇಲ್ಲ, ನೀವೇ ಹೇಳಿ. ಏಜೆಂಟ್ಗಳು ನಮಗೆ ಒಂದು ಬೂತಿಗೆ ಒಬ್ಬವನು ಅಂತ ಹೇಳಿ ಆರೋದವರು ನಮಗೆ ಸ್ಪಷ್ಟವಾಗಿ ತಿಳಿಸಿದ್ರು. ಅವರು ಇಬ್ಬಿಬ್ರು ಮೂರು ಮೂರು ಮಂದಿನ ಮಾಡಿದರು. ಮಾಡೋದಷ್ಟೇ ಅಲ್ಲ, ಅಲ್ಲಿ ಡಿಪಾರ್ಟ್ಮೆಂಟ್ ಇದ್ದ ಅವ್ರ ಮೇಲೆ ಉಸ್ತುವಾರಿ ಅಂತ ಹೇಳಿನೂ ಮತ್ತೊಬ್ಬನ ಹಾಕ್ಯಾರು, ಮತ್ತೆ ಅವ್ರಿಗೆಲ್ಲ ಸಿಕ್ಕ.
ಮತ್ತೆ ಹಾಕಿದ್ರು.
ಅಂದ್ರೆ ಯಾವ ಹೋಗಿ ಹೇಳೋದು, ಒಳಗಿನವ್ರು ಹೇಳೋದು, ಇವು ಹೋದ ಕೂಡಲೇ ಬಾಜು ಕರ್ಕೊಂಡೋಗಿ ತಾವ ಬಿದ್ದು ಅಂತ ಒಂದು ವ್ಯವಸ್ಥೆ.
ವೋಟರ್ ಇಲ್ದವ್ರು ಏಜೆಂಟ್ ಮಾಡಿದ್ರು, ವೋಟರ್ ಇಲ್ದವ್ರು.
ಅದಕ್ಕಾಗಿ ಮಾಧ್ಯಮದ ಮಿತ್ರರೇ,
ನಮಗ ಬೂತಿಗೆ ಒಬ್ಬ ಅಂತ ಹೇಳಿ ಆರೋದವ್ರು ಹೇಳ್ತಾರ, ನಾವು ಅದು ಲೆಕ್ಕ ಹಾಕೊಂಡು ಅಷ್ಟ ಮಂದಿನ ಮಾಡಿದ್ವಿ.
ಅದಕ್ಕೆ ನಾವು ಮಾಧ್ಯಮದ ಮಿತ್ರರೇ ನಿಮ್ಮ ಮುಖಾಂತರ ಎಲ್ಲ ನಾನು ಆಡಳಿತ ಯಂತ್ರದ ಅಧಿಕಾರಿಗಳಿಗೆ, ಅವ್ರು ಕೋಆಪರೇಟಿವ್ ಇರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ರೆವೆನ್ಯೂ ಇರಲಿ, ಮತ್ತೊಂದಿರಲಿ, ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀವಿ ನಾವೆಲ್ಲ. ಏನಂತಂದ್ರೆ, ಇದು ಅಧಿಕಾರ ಮತ್ತು ಸರ್ಕಾರ ಶಾಶ್ವತ ಅಲ್ಲ. ಇಂದಿಲ್ಲ ನಾಳೆ ಮತ್ತು ನಾವು ಬರೋರು, ನಾವು ಅಂದ್ರೇನು, BJP JDS alliance ಇದೇನ ನಡೆದೈತಿರಲ್ಲ, DK Shivakumar Siddaramaiah, DK Shivakumar Siddaramaiah, ಜನರಿಗೆ ನೋಡಿ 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 ಬೇಸರ ಆಗೈತಿ. ಎಷ್ಟು ದಿವಸದಿಂದ ಇವತ್ತು ರೈತರು ಚಳವಳಿ ಮಾಡಾಕತ್ತಾರ ನಮಗೆ ಬಿಲ್ ಬೇಕಂತೇಳಿ. 4-5 ದಿವಸ ಆತು. ಇವತ್ತು 30 30 40 40 ಸಾವಿರ ಅನ್ನದಾತರು ಬೀದಿ ಮ್ಯಾಲ ಕುಂತಾರ, ಬಿಸಿಲಾಗ ಮಳಿ ಚಳಿ ಅನ್ಲಾರ್ದ ಬೀದಿ ಮ್ಯಾಲ ಕೂತ್ರ ಇವ್ರಿಗೆ ಸ್ವಲ್ಪ ಆದ್ರೂ ಏನಾದರೂ ಜವಾಬ್ದಾರಿ ಅನ್ನೋದು ಐತೇನ್ರಿ? ಇವ್ರು ಅವ್ರನ್ನ ಅಟ್ಲೀಸ್ಟ್ ಬಂದು ಒಬ್ಬ ಅನ್ನದಾತ ಅವ್ರಿಗೆ ಬಂದು ಮಾತಾಡಿಸಿ ಅವ್ರ ಸಮಸ್ಯೆ ಏನೈತಿ ಕೇಳುವಷ್ಟು ಕರ್ಟಸಿ ಸಹಾನುಭೂತಿನೂ ಸಹಿತ ಇವ್ರಿಗೆ ಇಲ್ವಲ್ಲ. ಇವ್ರು ಬರೀ ಯಾರು ಮುಖ್ಯಮಂತ್ರಿ ಅನ್ನೋದ್ರಾಗ ಅದಾರಲ್ಲ, ಏನ ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ, ನಂದು ಹೈಕಮಾಂಡ್ ನನಗೆ ಹಂಗೆ ಹೇಳ್ತು, ನನಗೆ ಹಿಂಗೆ ಆ ಹೈಕಮಾಂಡ್ ಹಿಂಗೆ ಹೇಳ್ತು. ಅರೆ, ಅದು ನಿಮ್ಮ ಮನೆ ವ್ಯವಹಾರ, ನೀವು ಮನೆ ಪಕ್ಷದ ಒಳಗೆ ಮಾಡ್ಕೋರಿ. ಈಗ ರೈತರು ಬಂದು ಬೀದಿ ಕುಂತ ಇವತ್ತು 50-50 ಸಾವಿರ ಗಟ್ಟಲೆ ರೈತರು ಬಂದಾಗನೂ ಸಹಿತ ನೀವು ಇದ್ರ ಬಗ್ಗೆ ಲಕ್ಷ್ಯ ಕೊಡೋದಿಲ್ಲ ಅಂತಂದ್ರ ಇದೆಂಥ ಸರ್ಕಾರ, ಇದೆಂಥದ್ದೇನು?
ಮತ್ತು ವಿರೋಧ ಪಕ್ಷದೊಳಗಿದ್ದು ನಮ್ದರ ಏನು ಜವಾಬ್ದಾರಿ ನಾವು ಕೇಳಬೇಕಲ್ಲ. ನಾನು ಹೋಗಿದ್ದೆ ಸ್ಟ್ರೈಕ್ದೊಳಗೆ, ನಾಳೆ ಇವರು ಹೋಗ್ತಾರೆ. ಯಾಕಂತ ನ್ಯಾಯಯುತವಾಗಿ ಅನ್ನದಾತ ಅನ್ನೋದು, farmer is a backbone of the nation and farmers backbone has been broken. Farmer is backbone of the nation, but the farmers backbone is broken. ಅವರು ನಮ್ಮ ದೇಶದ ಬೆನ್ನೆಲುಬು. ಆ ಬೆನ್ನೆಲುಬು ಇರುವಂಥ ರೈತನ ಬೆನ್ನೆಲುಬು ಮುರಿದು ತುಕಡಿ ಆಗಕತ್ತಿ. ಇದೆಂಥದ್ದೇನು? ತಾರೀಕು ಕೃಷ್ಣಾ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಚುನಾವಣೆಯ ನಡೆಯಿತು. ಅದು ಸಂಪೂರ್ಣವಾಗಿ ಕಾಯ್ದೆಯ ಉಲ್ಲಂಘನೆ, ಆಡಳಿತ ಯಂತ್ರದ ದುರುಪಯೋಗ, ಅಧಿಕಾರ ದುರುಪಯೋಗ, MD, returning officer, ಸಿಬ್ಬಂದಿ, ಪೊಲೀಸ್ ಇಲಾಖೆ ಎಲ್ಲರಿಗೆ ಸಹಿತ ಒತ್ತಡ ಮಾಡಿ, ಅದಕ್ಕಿಂತ ಮೊದಲನೇ ದಿವಸ ಕಾರ್ಮಿಕರ ಒಂದು ಸಭೆಯನ್ನು ತಗೊಂಡು ಕುತಂತ್ರ ಮಾಡಿ, ಅಲ್ಲೊಂದು ಮಷೀನ್ ಇತ್ತು. ಅದು ಏನಪ್ಪ ಅಂತಂದ್ರೆ ವೋಟರ್ ID card print ಮಾಡುವಂಥದ್ದು. ಒಂದು ಲಿಸ್ಟ್ ಮಾಡಿದ್ರು ಮೊದಲ ಅವರು. ಆ ಲಿಸ್ಟ್ ಪ್ರಕಾರ ID ಕಾರ್ಡ್ಗಳನ್ನೆಲ್ಲ ಪ್ರಿಂಟ್ ಮಾಡಿ ದಬ್ಬಾಳಿಕೆ ಮಾಡುವ ಸಲುವಾಗಿ ಹೊರಗಿನ ಜನರನ್ನ ಅನೇಕ ಮಂದಿಯನ್ನು ಒಳಗೆ ಕರೆಸಿ ಪ್ರತಿಯೊಂದು ಬೂತ್ಗೆ ಇಬ್ಬಿಬ್ಬರು, ಈ ರೀತಿ 25 ಬೂತ್ಗೆ 50 ಜನ ಅಂತ ಒಂದು ಕೊಟ್ಟಿ ಮತದಾನ ಮಾಡಿ ಈ ಒಂದು ಚುನಾವಣೆಯಲ್ಲಿ ಅವರು ತಮ್ಮ ಏನೊಂದು ನಿಜವಾದ ಬಣ್ಣ ಮೊನ್ನೆ ಬಯಲಾಯಿತು. ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷಕ್ಕೆ ಮತ್ತು ವಿರೋಧ ಪಕ್ಷದ ಎರಡೂ ಒಂದು ನಾಣ್ಯದ ಎರಡು ಮುಖಗಳು. ಆಡಳಿತ ಪಕ್ಷದ ವೈಫಲ್ಯಗಳನ್ನು ಹೇಳಲಿಕ್ಕೆ ವಿರೋಧ ಪಕ್ಷ ಇರ್ತದೆ. ಆದ್ರೆ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ತಾಲೂಕಿನಲ್ಲಿರುವಂಥ ಆಡಳಿತ ಯಂತ್ರ ಅಥವಾ ಇದಕ್ಕಿಂತ ಮೇಲಿನವರು ಇರಬಹುದು, ಇವರು ಆಡಳಿತ ಮಾಡೋರು ಕೈಗೊಂಬೆ ಆಗಬಾರ್ದು. ನಾವು ಶಾಸಕರಾಗಿ, ಮಹೇಶ್ ಅಣ್ಣ ಕುಮಟಳ್ಳಿ ಅವರು ಶಾಸಕರಾಗಿ ಕೆಲಸ ಮಾಡಿದ್ದೀವಿ. ನಮಗೆ ಯಾವುದೂ ಜ್ಞಾನ ಇಲ್ಲ ಅನ್ನುವಂಥದ್ದಿಲ್ಲ.
ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಪ್ರಕಾರ ಏನೇನು ಕೆಲಸ ಆಗಬೇಕು, ಏನ ಅದರಲ್ಲಿ ವೈಫಲ್ಯತೆಗಳಿರ್ತಾವ, ನ್ಯೂನತೆಗಳಿರ್ತಾವ ಅನ್ನುವಂಥದ್ದು ನಮಗೂ ಬಹಳಷ್ಟು ಗೊತ್ತದ. ಆದ್ರೆ ನಾವು ಅಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದು, ಇಕ್ಕಟ್ಟಿಗೆ ಸಿಲುಕಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿವರೆಗೆ ಸುಮ್ಮಿದ್ದೀವಿ. ಯಾವಾಗ ಈ ಚುನಾವಣೆಯಲ್ಲಿ ಅದಕ್ಕೆ ಆಡಳಿತ ಯಂತ್ರ ಅವ್ರ ಪರವಾಗಿ ಕೆಲಸ ಮಾಡಿತೋ, ಇನ್ನು ಮೇಲೆ ನಾವು ಅವ್ರು ವರ್ಗಾವಣೆ ಮಾಡಬಹುದು ಭಾಳ. ಆದ್ರೆ ನಾವು ವರ್ಗಾವಣೆ ಮಾಡಿಸುವಂಥದ್ದಲ್ಲ, ನಾವು ಅವರು ಮಾಡಿರುವಂಥ ವೈಫಲ್ಯತೆಗಳನ್ನು ಎತ್ತಿ ತೋರಿಸಿ ಕಾನೂನುಬದ್ಧವಾಗಿ ಅಷ್ಟೇ ಅಲ್ಲ, ನಾವು ಪ್ರತಿಭಟನೆಯನ್ನು ಸಹಿತ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥದ್ದು ಕೆಲಸ ಮಾಡಬೇಕಾಗ್ತದ. ಅದಕ್ಕೆ ಇನ್ನು ಮುಂದೆ ಯಾವ ಅಧಿಕಾರಿಗಳು ಒಂದ ಏಕಪಕ್ಷೀಯವಾಗಿ ಕೆಲಸ ಮಾಡಬಾರ್ದು, ನಂಬರ್ 1. ಈಗ ಸಾಕಷ್ಟು ಜನ ಈ ನಡೆದ ಸಭೆಯಲ್ಲಿ ಹೇಳಿದ್ದಾರೆ, ಎಷ್ಟು ಪ್ರಕಾರದ ದುರುಪಯೋಗ ಆಯಿತು, ಎಷ್ಟು ಪ್ರಕಾರದ ಅವರು ಒಂದು ಕುತಂತ್ರದ ಒಂದು ಪ್ಲ್ಯಾನ್ ಮಾಡಿ ಯಾವ ರೀತಿ ಮಾಡಿದರು, ಮತ್ತು ಸಮಯ ಎಷ್ಟು ಕಡಿಮೆ ಇಟ್ಟು ಹಿಂದಿನ ತಾರೀಕು ಹಾಕಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಘೋಷಣೆ ಮಾಡಿರುವಂಥದ್ದು ಭಾಳಷ್ಟು ಇಲ್ಲಿಗಲ್, ಭಾಳಷ್ಟು ಎಷ್ಟು ಇಲ್ಲಿಗಲ್ ಮಾಡಿದಾರ, ಇದು ಸ್ಪಷ್ಟ ಅದ. ಇದು ತಾಲೂಕಿನ ಜನತೆಗೇನು ಇವತ್ತು ತಿಳಿದದ್ದದ. ಮತ್ತು ಈ ರೀತಿ ಏನು ಮಾಡಿ ನಾವು ಗೆದ್ದೀವಪ್ಪ ಅನ್ನುವಂಥದ್ದು ಅವರು ಇವತ್ತು ಹೇಳಕತ್ತಾರ. ಇದರದ ಅರ್ಥ ಎಲ್ಲ ತಾಲೂಕಿನ ಜನತೆಗೆ ಗೊತ್ತಾಗ್ಯದ. ನಿಜವಾಗಿ ನಮ್ಮ ಪರವಾಗಿ ಒಂದು ಎಲ್ಲ ಹಳ್ಳಿಗಳಲ್ಲಿ ನಮ್ಮ ಪರವಾಗಿ ವೇವ್ ಇತ್ತು, ಈ ಸಲ ಹೊಸ ಪೆನಲ್ ಅಂತ ಇದು ತಿಳ್ಕೊಂಡು ಅವ್ರು ಏನಿದನ್ನು ಕುತಂತ್ರ ಮಾಡಿದರು, ದಬ್ಬಾಳಿಕೆ ಮಾಡಿದರು, ಬಡಿಯುವಂಥದ್ದು ಕೆಲಸ ಮಾಡಿದರು, ದಣಿಗೆ ಮಾಡಿದರು. ದಣಿಗೆ ಮಾಡಿ ಸಾಕಷ್ಟು ಜನ ಒಂದು ಕಡೆಗೆ ಸೇರಿದ ನಂತರ ಅಲ್ಲಿ ಒಳಗೆ ಆ ಒಂದು ಕಟ್ಟಿ ಮತದಾನ ಮಾಡುವಂಥದ್ದಕ್ಕೆ ಒಂದು ಅವಕಾಶ, ಅಂದರೆ ನಾವೆಲ್ಲ ದಣಿಗೆ ಆಗಲ್ಲಿ ನಮ್ಮ ಕಾರ್ಯಕರ್ತರನ್ನು ಉಳಿಸಲಿಕ್ಕೆ ನಾವು ಇಲ್ಲಿ ಬಂದಾಗ ಅಲ್ಲಿ ಆ ರೀತಿ ಇವೆಲ್ಲ ಭಾಳ ಆಗ್ಯಾವ. ನಾನು ಅದ್ರ ಬಗ್ಗೆ ತಮಗೆಲ್ಲ ವಿಷಯ ಗೊತ್ತದ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಆಯಿತು, ನೀವು ಕಾರ್ಖಾನೆಯನ್ನು ಇಷ್ಟು ವರ್ಷ ನಡೆಸಿದ್ದೀರಿ, ಮತ್ತು ಏನು ಮಾಡಿದಿರಿ? ಎಲ್ಲ ಪಕ್ಕದ ಕಾರ್ಖಾನೆಗಳದಾವಲ್ಲ, ಎಲ್ಲ ಪಕ್ಕದ ಕಾರ್ಖಾನೆಗಳು ಯಾವುವು ಹಾನಿ ಒಳಗಿಲ್ಲ, ಎಲ್ಲ ಲಾಭದಾಯಕ ಅದಾವ. Kempad sugar factory, Renuka sugar factory, Ugar sugar factory, ಆಮೇಲೆ ಸಿರುಗುಪ್ಪಿ ಶುಗರ್ಸು ಎಲ್ಲ ಲಾಭದಾಯಕವಾಗಿ ಅದಾವ. ಈ 15 ಕಿಲೋಮೀಟ್ರ್ ಒಳಗಡೆ ಸಾಕಷ್ಟು ಕಬ್ಬು ಸಿಗುವಂಥ ರಿಕವರಿ ಇದ್ದಂಥ ಕಬ್ಬು ಸಿಗುವಾಗ ಇಷ್ಟು ಹೆಂಗೆ ಸಾಲ ಆಯಿತು, ಇಷ್ಟು ಹೆಂಗೆ ಹಾನಿ ಆಯಿತು? ಉತ್ತರ ಕೊಡಲಿ ನಾಳೆ. ಮತ್ತು ಹೋದ ವರ್ಷ 61 ಕೋಟಿ ಹಾನಿ, ಈ ವರ್ಷ 34 ಕೋಟಿ ಹಾನಿ ಯಾಕಾಯಿತು? ಇದೇ ಒಂದು ಕಾರ್ಖಾನೆಗೆ ಯಾಕಾಗ್ತದ?
ಇದಕ್ಕೆ ಉತ್ತರ ಕೊಡಬೇಕು, ಯಾಕಾಯ್ತು ಅನ್ನುವಂಥದ್ದು. ರೈತರು ಕಬ್ಬು ಕೊಡಲಿಲ್ಲ, ರೈತರ ಕಬ್ಬು ಕೊಡಲಿಲ್ಲ ಅಂತೇಳಿ ರೈತರ ಮೇಲೆ ಆರೋಪ ಮಾಡೋದು ಇದು ಸರಿ ಏನು? ರೈತರು ಯಾಕೆ ಕಬ್ಬು ಕೊಡೋದಿಲ್ಲ? ರೈತರು ಎಷ್ಟು ಸಮೀಪದ ಅಷ್ಟು ಸಮೀಪ ಕಬ್ಬು ಕೊಡ್ತಾರ. ಆಮೇಲೆ ರೈತರಿಗೆ ಯಾರು ಬಿಲ್ ಕೊಡ್ತಾರ ಅವ್ರಿಗೆ ಅವ್ರು ಕೊಟ್ಟ ಕೊಡ್ತಾರ. ಇವ್ರು ಘೋಷಣೆ ಮಾಡಿದ್ರು ಒಂದು ಸಂದರ್ಭದಲ್ಲಿ, ಚುನಾವಣೆ ಬಂದಿತ್ತು, ಅಸೆಂಬ್ಲಿ ಚುನಾವಣೆ, ಅದರದ್ದು ಲಾಭ ತಗೊಳ್ಳೋ ಸಲುವಾಗಿ 300 ರೂಪಾಯಿ ನಾನು ಹೆಚ್ಚಿಗೆ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದರು. 18-19ರೊಳಗೆ ಗೊತ್ತದ. ಆ ಚುನಾವಣೆ ಬಂದಾಗ ಮಾನ್ಯ ನಮ್ಮ ಕುಮಟಳ್ಳಿ ಅವರಿಗೆ ಆ ಚುನಾವಣೆ ಆಗಿತ್ತು. ಘೋಷಣೆ ಯಾಕೆ ಮಾಡಿದರು? ಚುನಾವಣೆಯಲ್ಲಿ ಅವರು ಜನರ ಒಂದು ಬೆಂಬಲ ಸಿಗಲಿ, ಅವ್ರಿಗೆ ಆಸೆ ಆಮಿಷ ತೋರಿಸುವಂಥದ್ದು. ಕೊಟ್ರೇನು? ಕೊಟ್ರೇನ್ರಿ? ಯಾಕೆ ಕೊಡಲಿಲ್ಲ? ನೀವು ವಾಗ್ದಾನ ಮಾಡಿದಿರಿ, ನೀವು ಕೊಡಲಿಲ್ಲ, ಇಲ್ಲಿವರೆಗೇನು ಕೊಡಲಿಲ್ಲ. ನಡು ಒಂದೇನೋ ಮತ್ತು ರೈತರದ್ದು ಅವ್ರದ್ದು ಮೀಟಿಂಗ್ ಆಯಿತು, ಕೊಡಬೇಕು ಕೊಡಬೇಕು ಅಂತೇಳಿ. ಇಲ್ಲ 300 ರೂಪಾಯಿ ಕೊಟ್ರೆ ಕಾರ್ಖಾನೆಗೆ ಲಾಸ್ ಆಗ್ತದೆ, 200 ರೂಪಾಯಿ ಕೊಡ್ತೀವಿ ಅಂತಂದ್ರು. 200 ರೂಪಾಯಿ ಕೊಟ್ರೇನ್ರಿ? ಕೊಟ್ರೇನು? ಮತ್ತೆ ಇಷ್ಟೆಲ್ಲ ಮಾಡಿ ಇನ್ನು ಮುಂದೆ ಇವ್ರು ಏನು ಮಾಡೋರ್ದಾರ? ಹಾನಿ ಮಾಡೋರ್ದಾರ, ಲಾಭ ಮಾಡೋರ್ದಾರ? ಲಾಭ ಮಾಡೋರು ಇದ್ರೆ ಬಿಲ್ ಕೊಡ್ರಿ. ಆ ಹಿಂದಿನ 200 ರೂಪಾಯಿ 300 ರೂಪಾಯಿ ಅದನ್ನು ಕೊಡ್ರಿ. ಈಗ 3,500 ರೂಪಾಯಿ ರೈತರ ಬೇಡಿಕೆ ಏನೈತಿ ಅದನ್ನು ಕೊಡ್ರಿ. ಕೊಟ್ಟ ನೀವು ನಿಮ್ದು ಏನು ಸಾಮರ್ಥ್ಯ ಐತಿ ತೋರಿಸ್ರಿ. ಇಲ್ಲಿ ತನಕನೂ ತೋರಿಸಿದ್ರಿ, 18 ವರ್ಷ ಆಯ್ತು, ಇನ್ನು ಮುಂದೂ ತೋರಿಸ್ರಿ. ಅದಕ್ಕಾಗಿ ಇದು ಈ ದಬ್ಬಾಳಿಕೆ ಮತ್ತು ಇದು ನಮ್ಮ ತಾಲೂಕಿನಲ್ಲಿ ಬಂದದ್ದು ನಮ್ಮ ದುರ್ದೈವ. ಚುನಾವಣೆಗಳಲ್ಲಿ ಈ ರೀತಿ ದಬ್ಬಾಳಿಕೆ ಆಗಬಾರ್ದು, ನಾನಾ ಬಹಳ ಎಲ್ಲ ವಿಷಯ ಮಾತಾಡ್ದಂಗೆ ಆಗಬಾರ್ದು. ಇನ್ನೋರು ನಮ್ಮ ಮಾಜಿ ಶಾಸಕರದಾರ, ಅವರು ಕೆಲವೊಂದು ಅನೇಕ ಮಹತ್ವದ ವಿಷಯಗಳನ್ನು ಹೇಳ್ತಾರೆ. ನಾನು ಇದು ಈ ರೀತಿ ಅಂತ ಈ ರೀತಿಯ ದಬ್ಬಾಳಿಕೆ ಬಡದಾಟ ಇದು ನಮ್ಮ ತಾಲೂಕಿನೊಳಗೆ ಯಾವಾಗ ಆಗಿದ್ದಿಲ್ಲ. ಎಷ್ಟು ಮಂದಿನ ಬಡದ್ರು ವಿಡಿಯೋದೊಳಗೆ ಬಂದದ್ದು ಅದ ನೋಡಿದಿರಿ, ಟಿವಿದೊಳಗೆ ಸಹಿತ ಬಂತು, ತಾವು ನೋಡಿದಿರಿ. ಯಾರು ಯಾರಿಗೆ ಬಡದ್ರು ಹೇಳ್ರಿ? ನಮ್ಮವ್ರು ಯಾರು ಅವ್ರಿಗೆ ಯಾರ್ಯಾರಿಗೆ ಬಡದ್ರೇನು? ಯಾರು ಯಾರಿಗೆ ಬಡದ್ರು, ಯಾಕೆ ಬಡದ್ರು ಅಂದ್ರೆ ಇದರಲ್ಲೇನು ಈ ಕಡೆ ಬಡದಾಟ ಮಾಡಿಸಿ ದಂಗೆ ಎಬ್ಬಿಸಿ ಎಲ್ಲಾರ್ದು ಆಕರ್ಷಣೆ ಅಲ್ಲಿ ಹೋಗ್ಬೇಕು, ಅಲ್ಲಿ ಒಳಗೆ ಅವ್ರು ಕಟ್ಟಿ ಹೊಟ್ಟು ಬಡಿಬೇಕು ಅನ್ನುವಂಥದ್ದು ವಿಷಯಕ್ಕೆ ಇದೆಲ್ಲ ಈ ರೀತಿ ಆಗ್ಯದ. ಇದು ನಿಜವಾಗಿ ನ್ಯಾಯಯುತವಾಗಿದ್ದು ಅಲ್ಲ ಅಂಥೇಳಿ ನಾನು ನನ್ನ ಅಭಿಪ್ರಾಯವನ್ನು ಇಲ್ಲಿ ಹೇಳ್ಕೊತ, ನಾವಿನ್ನು ಮುಂದೆ ಪ್ರತಿಯೊಂದಕ್ಕೂ ಸಜ್ಜದೀವಿ. ನಾವು ನಮ್ಮ ಜೊತೆಗೆ ಮಹೇಶಣ್ಣ ಕುಮಟಳ್ಳಿ ಅವರು, ಇಬ್ಬರು ಮಾಜಿ ಶಾಸಕರು ಮತ್ತು ನಮ್ಮ ಜೊತೆಗಿರುವಂಥ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ. ನಾ JDS ಪಕ್ಷ BJP ಜೊತೆಗೆ ಅಲಯನ್ಸ್ ಐತೆ ನಮ್ಮದು. ನಾವು ಸಮರ್ಥರಾಗಿದ್ದೀವಿ, ನಾವು ಇದನ್ನು ಯಾವ ರೀತಿ ಎದುರಿಸ್ಬೇಕು, ಇದಕ್ಕೇನು ಉತ್ತರ ಕೊಡಬೇಕು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಮಾತುಗಳನ್ನ ನಾನು ಮುಗಿಸ್ತೇನೆ.